ಶ್ರೀನಿವಾಸಪುರ ತಾಲೂಕು ಶೀತರೆಡ್ಡಳ್ಳಿ ಗ್ರಾಮದಲ್ಲಿ ಒಬ್ಬ ಹನುಮ ಹನುಮ ಹನುಮಪ್ಪ ಅನ್ನೋರ ಜಮೀನು, ಹನುಮ ಹನುಮ ಅನ್ನೋರ ಜಮೀನು, ತೋಟಿ ಹನುಮ ಅನ್ನೋರ ಜಮೀನು ಸೈಟನ್ನು ಅವರು ಸುಮಾರು ವರ್ಷಗಳಿಂದ ಅವರ ಮೊಮ್ಮಗಳು, ತಾಯಿ, ಹೆಂಡತಿ ಆದವರು ಆ ಜಾಗದಲ್ಲಿ ವಾಸ ಮಾಡ್ತಾವ್ರೆ. ಇವರು ಬೇರೆ ಯಾರೋ ಮಕ್ಕಳು ಮಾಡಿಕೊಟ್ಟಿದ್ದಾರೆ ಅಂತ ಒಂದೇನೋ ಡೂಪ್ಲಿಕೇಟ್ ಡೂಪ್ಲಿಕೇಟ್ ಅಂತ ಹೇಳ್ಬೇಕು ಅದನ್ನ, ಡೂಪ್ಲಿಕೇಟ್ ಅನ್ನು ಅಕ್ರಮವಾಗಿ ಮಾಡಿಕೊಟ್ಟಿದ್ದಾರೆ ಅನ್ನೋದು, ಅಕ್ರಮದ ಎತ್ಕೊಂಡ್ಬಂದು ನಾವು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಪಿ ಡಿ ಒಗೆ ಮತ್ತೆ ಇದು ಮಾಡ್ಕೊಂಡಿದ್ದಾರೆ. ಅಲ್ಲಿ ನೋಡಿದ್ರೆ ಯಾವುದೇ ರೀತಿ ಇವ್ರದ್ದು ಏನು ಇರೋದಿಲ್ಲ. ಹನುಮ ಅನ್ನೋದು ಹನುಮ ಅನ್ನೋರದೇ ಇರುವಂಥ ಪತ್ರ, ಅದರಲ್ಲಿ ಸಹ ಕೆಳಗಡೆ ಬರೆದಿರ್ತಾರೆ, ಅವರ ಹೆಸರನ್ನು ನಮೂದನೆ ಮಾಡಿರ್ತಾರೆ. ಅದು ಅಕ್ರಮವಾಗಿ ನಮೂದನೆ ಮಾಡಿದ್ದಾರೆ, ಅದು ತಪ್ಪಾಗಿದೆ. ಅದನ್ನು ಅದಕ್ಕೆ ಕುಮ್ಮಕ್ಕು ಕೊಟ್ಟಂಥ P D O E O P D O ಏನು ಮಾಡಿದ್ದಾರೆ? ಪಿ ಡಿ ಒ ಕ್ರಮ ತಗೋಬೇಕಾಗಿತ್ತು. ಏನು ಕ್ರಮ? ಇವಾಗ ಯಾರು ಜಮೀನ್ದಾರ ಇದ್ದಾರೆ, ಜಮೀನು ಯಾರ ಹೆಸರಲ್ಲಿದೆ ಅವ್ರಿಗೆ ಸ್ವಂತ ಇದು. ಯಾರು ಅಕ್ರಮವಾಗಿ ಬರೋರಿಗೆಲ್ಲ ನೀವು ಪಿ ಡಿ ಒಗಳು ಅವ್ರ ಹತ್ರ ಏನು ಕಸ ತಿಂದಿದ್ರೋ ಗೊತ್ತಿಲ್ಲ, ಅದನ್ನು ತಿನ್ಕೊಂಡು ಈ ಬಡವ್ರ ಮೇಲೆ, ದಲಿತರ ಮೇಲೆ, ದೀನ ದಲಿತರ ಮೇಲೆ, ಊರುಗಳಲ್ಲಿ ದಲಿತರು ಇನ್ನೊಬ್ರು ಅಣ್ಣ ತಮ್ಮರ ರೀತಿಯಲ್ಲೇ ಹೋಗುವಂಥ ವಿಚಾರಗಳಿವೆಲ್ಲ. ಇವರು ಅದನ್ನ ಮನಗೊಳ್ಳದೆ ಇವ್ರಿಗೆ ಇದು ಮಾಡಿ ಪಾಪ ಅವರೆಲ್ಲ ಒಡೆದು ಆರು ಸಂಜೆ ಐದಾರು ಗಂಟೆನಲ್ಲಿ ಜೆ ಸಿ ಬಿ ಕರ್ಕೊಂಡೋಗಿ ಆ ಕಲ್ಲುಗಳೆಲ್ಲ ಡೆಮಾಲಿಷನ್ ಮಾಡಿ ಆ ಒಬ್ಬ ಹೆಣ್ಮಗಳನ್ನ ಒಡೆದು ಅಮಾನವೀಯ ಘಟನೆ ಮಾಡಿದ್ದಾರೆ ಅಂತಂದ್ರೆ ಇದಕ್ಕೆಲ್ಲ ಕಾರಣ ಪಿ ಡಿ ಒ ಮತ್ತು ಇ ಒ. ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡಲಿಲ್ಲ ಅಂತಂದ್ರೆ ಸಮತಾ ಸೈನಿಕ ದಳ ಜೊತೆಗೆ ಕರವೇ ಸಮರ ಸೇನೆ ಕೂಡ ಉಗ್ರವಾದ ಹೋರಾಟ ಜಿಲ್ಲಾ ಪಂಚಾಯತ್ ಮುಂದ್ಗಡೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಅವರು ಮಾಡಿರುವಂಥ ಪಿ ಡಿ ಒ ಆಗಿರ್ಬೋದು, ಇ ಒ ಆಗಿರ್ಬೋದು, ಮಾಡಿರುವಂಥ ತಪ್ಪು ಕಣ್ಣು ಮುಂದ್ಗಡೆ ಕಾಣ್ತಾ ಇದೆ. ಆದರೂ ಅಧಿಕಾರಿಗಳು ಸಸ್ಪೆಂಡ್ ಅವ್ರನ್ನ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್.